ಈಗ ಮೂವಿ ಸ್ಟೋರಿ ಸ್ಟಾರ್ಟ್ ಆಕತಿ. ಸ್ಟಾರ್ಟ್ ಆದ ಬಳಿಕ ನಮಗೆ ಮೊದಲು ತೋರಿಸೋದು ಭೂತಯ್ಯನ. ಭೂತಯ್ಯ ಇದ್ದವ ಒಬ್ಬ ಸಾಲ ತಗೊಂಡಾನ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಮನ್ಯಾಗಿನ ಸಾಮಾನೆಲ್ಲ ಹೊರಗೆ ಹಾಕ್ತಿರ್ತಾನ. ಆಳನ್ನ ಕರ್ಕೊಂಡು ಹೋಗಿರ್ತಾನ. ಅವಾಗ ಆ ಒಬ್ಬ ಮನೆಯ ವ್ಯಕ್ತಿ ಸಾಲ ತಗೊಂಡವ ಬಂದು ಏನ್ ಹೇಳ್ತಾನಪ್ಪ, ನಾನು ನಿನ್ ಸಾಲ ಕೊಡ್ತನು, ಇನ್ನೊಂದು ತುಸು ದಿನ ಟೈಮ್ ಕೊಡುತ್ತ ಹೇಳ್ತಾನ. ಸ್ವಲ್ಪ ಭೂತಯ್ಯನ ಬೈತಾನ. ಬೇದ ಕೋರ್ಟ್ ಆರ್ಡರ್ ಐತೆ ನನ್ನ ಮನಿ ಜಪ್ತಿ ಮಾಡಕತ್ತ ಹಿಂಗೆಲ್ಲ ಬೇದ ಬಳಕ ಅವಾಗ ಭೂತಯ್ಯ ಏನ್ ಹೇಳ್ತಾನಪ್ಪ ಅಂದ್ರ, ನಿನಗ ಸಾಲ ನಾನು ಕೊಟ್ಟನು, ಕೋರ್ಟ್ ಯಾಕೆ ಕೇಳೋದು ಅಂತ ಹೇಳಿ, ಸಾಲ ಕೊಡ್ಬೇಕಂದ್ರ ಕೋರ್ಟ್ ಹಿಡಿತಾನ ಕೊಡತ್ ಹೇಳಿ ಇಟ್ ಹೇಳಿ ಹೇಳ್ತಾನ. ಅವಾಗ ಆ ವ್ಯಕ್ತಿ ಒಬ್ಬ ಸಾಲ ತಗೊಂಡವ ಸ್ವಲ್ಪ ಹೆಚ್ಚಿಗೆ ಬೇದ ಬಳಕ ಆ ಮನೆಗೆ ಬೀಗ ಹಾಕ್ತಾನ್ರಿ ಈ ಭೂತಯ್ಯ. ಇಲ್ಲಿದಿಂದ ಹೋಗ್ರಿ ಅಂತ ಹೇಳಿ ಹೆಂಡತಿ ಮತ್ತ ಗಂಡನ ಇಬ್ಬರನ್ನು ಕೂಡ ಅಲ್ಲಿಂದ ಕಳಿಸಿಬಿಡ್ತಾರ. ಕಳಿಸಿ ಆ ಮನೆಗೆ ಬೀಗ ಹಾಕ್ತಾನ್ರಿ. ಇಬ್ರು ಗಂಡ ಹೆಂಡತಿ ಅಲ್ಲಿದಿಂದ ಹೊಕ್ಕಾರಿ. ಹೋಗುವಾಗ ಅದೇ ಊರಾಗಿರುವಂತ ಒಬ್ಬ ವ್ಯಕ್ತಿ ದೇವಪ್ಪ ಅಥವಾ ದೇವಯ್ಯ ಅಂತ ಇರ್ತಾನು. ಆ ದೇವಯ್ಯ ಇದ್ದವ ಹೋಗಿ ಆ ಒಬ್ಬ ಇಬ್ರು ಗಂಡ ಹೆಂಡತಿನ ಕರ್ಕೊಂಡು ಹೋಗಿ ತಮ್ಮ ಮನಿ ಒಳಗ, ಅಂದ್ರ ಮನೆಯ ಹಿಂದ್ಗಡೆ ಒಂದು ಗುಡಿಸಲು ಇರ್ತೈತಿ, ಆ ಗುಡಿಸಲ್ದಾಗ ಇರಾಕತ್ರಿ ಅಂತ ಹೇಳ್ತಾನು. ಯಾಕಂದ್ರೆ ಇಲ್ಲಿ ದೇವಯ್ಯ ಒಬ್ಬ ಒಳ್ಳೆಯ ವ್ಯಕ್ತಿ ಅನ್ನೋದು ನಮ್ಗೆ ಗೊತ್ತಾಕತಿ. ಭೂತಯ್ಯ ಶ್ರೀಮಂತ ಇದ್ರೂನು ಬಡವರಿಗೆ ಹೆಲ್ಪ್ ಮಾಡಬಾರ್ದು ಅನ್ನೋದು ಅವನ ಉದ್ದೇಶ ಇರ್ತೈತಿ. ಆದ್ರೆ ದೇವಯ್ಯ ಬಡವ ಇರ್ತಾನ್ರಿ. ಬಡವ ಇದ್ರೂನು ಬಡವರನ್ನ ಅಥವಾ ಆ ಹಳ್ಳಿಯ ಜನರನ್ನ ಒಂದು ಪ್ರೀತಿಯಿಂದ ಕಾಣ್ತಿರ್ತಾನ ಅನ್ನೋದು ಇಲ್ಲಿ ನಮ್ಗೆ ತೋರಿಸ್ತಾರ. ಮಹಾಭಾರತದೊಳಗ ಶಕುನಿ ಹೆಂಗಿರ್ತಾನ್ರಲ್ಲ, ಶಕುನಿ ಕೌರವರ ಜೋಡ ಸೇರಿ ಕೌರವರನ್ನ ಸರ್ವನಾಶ ಮಾಡ್ಬೇಕಂತ ಹೇಳಿ ಹೆಂಗ್ ಸೇರಿರ್ತಾನೋ ಹಂಗ ಇಲ್ಲಿ ಭೂತಯ್ಯನ ಮಾವ ಕೂಡ ಒಬ್ಬಿರ್ತಾನು. ಆ ಭೂತಯ್ಯನ ಜೊತೆಗೆ ಸೇರಿನ ಆ ಭೂತಯ್ಯನ ಒಂದು ಸರ್ವನಾಶ ಮಾಡ್ಬೇಕಂತ ಹೇಳಿ ಈಗ ಆ ಒಬ್ಬ ಭೂತಯ್ಯನ ಮಾವ ಅವ್ರ ಮನ್ಯಾಗ ಕಂಟಿನ್ಯೂ ಆಗಿರ್ತಾನೋ ಅನ್ನೋದು ನಮ್ಗೆ ತೋರಿಸ್ತಾರ. ಹಂಗ ಈ ಕಡೆ ಭೂತಯ್ಯ ಏನ್ ಮಾಡ್ತಾನಪ್ಪ ಅಂದ್ರ, ಒಂದಿನ ಚಪ್ಪಲ್ ಹೊಲ್ಸಾಕತ್ ಹೋಗಿರ್ತಾನೋ. ಚಪ್ಪಲ್ ಹೊಲಿತಾನ. ಹೊಲದ ಚಪ್ಪಲ್ ಹೊಳ್ ಕೊಡದ್ನಾಗ ರೊಕ್ಕ ಬೇಡ್ತಾನೋ. ಅವಾಗ ರೊಕ್ಕ ಕೊಡಕ್ ಹೋಗುದಿಲ್ಲ. ಯಾಕಂದ್ರ ಅದ ಮನ್ಯಾಗ ಅಂದ್ರ ಆ ಏನು ಗಿಡದ ಕೆಳಗ ಏನ್ ಕೂತ್ ಚಪ್ಪಲ್ ಹೊಲಿತಿರ್ತಾನ್ರಲ್ಲ, ಆ ಚಪ್ಪಲ್ ಹೊಲಿ ಜಾಗನ ನಂದೈತಿ ಅಂತ ಹೇಳಿ ಈಗ ಭೂತಯ್ಯ ವಾದ ಮಾಡ್ತಾನು. ಇಲ್ಲಿ ನಿನಗೆ ರೊಕ್ಕ ಕೊಡಲ್ದನ ಇಲ್ಲಿ ಚಪ್ಪಲ್ ಹೊಲ್ಸಾಕ ಜಾಗ ಕೊಟ್ಟನಲ್ಲ, ಅದನ್ನ ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಚಪ್ಪಲಿಗೆ ಹೊಲ್ದಿದ್ದ ರೊಕ್ಕ ಕೊಡಲ್ದ ಅಲ್ಲಿಂದ ಹೊಕ್ಕಾನು. ಇಲ್ಲಿ ನಮಗ್ ಮತ್ತೊಂದು ಏನ್ ವಿಚಾರ ಗೊತ್ತಾಕತ್ತಪ್ಪ ಅಂದ್ರ, ಆ ಚಪ್ಪಲ್ಗಳು ಬಹಳ ಹರಿದಿರ್ತಾವ ಅಂತ ಹೇಳಿ ಆ ಚಪ್ಪಲ್ ಹೊಲ್ಯಾವ ಹೇಳ್ತಾನು. ಇಲ್ಲಿ ಶ್ರೀಮಂತ ಇದ್ರೂನು ಕೂಡ ಈ ಒಬ್ಬ ಭೂತಯ್ಯ ಇದ್ದವ ಜಿಪುನ ಅದಾನು ಅನ್ನೋದು ಕೂಡ ಇಲ್ಲಿ ನಮಗೆ ತೋರಿಸ್ತಾರ. ಇನ್ನು ಮತ್ತೆ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ, ಒಂದ ಎತ್ತಿನ ಗಾಡಿ ರೇಸ್ ನಡಿತೈತಿ. ಎತ್ತಿನ ಗಾಡಿ ರೇಸ್ ಅಂದ್ರ ಅದಕ್ಕೆ ಚಕ್ರ ಇರಂಗಿಲ್ಲ, ಸಾದಾ ಅಷ್ಟ ನೇಗಿಲ ಅಥವಾ ಕಟ್ಟಿಗೆ ಮ್ಯಾಗ ಇರ್ತೈತಿ, ಅದನ್ನ ಓಡಿಸ್ಬೇಕಾಗಿರ್ತೈತಿ. ಇಲ್ಲಿ ನಮಗೆ ಮತ್ತೊಂದು ಹೀರೋನ್ ಪಾತ್ರ ಏನ್ ಇಂಟ್ರೊಡ್ಯೂಸ್ ಮಾಡ್ತಾರಪ್ಪ ಅಂದ್ರೆ, ಗುಳ್ಳ ಅನ್ನುವಂತ ಒಂದು ಹೀರೋನ್ ಪಾತ್ರ ಇಂಟ್ರೊಡ್ಯೂಸ್ ಮಾಡ್ತಾರ. ಇವನು ಮತ್ತ ಅಯ್ಯೂನು ಇಬ್ರು ಸೇರಿ ಆ ಒಂದು ರೇಸ್ದಾಗ ಭಾಗವಹಿಸಿರ್ತಾರ ಅನ್ನೋದು ತೋರಿಸ್ತಾರೆ. ಹಂಗ ರೇಸ್ ನಡಿತೈತಿ. ರೇಸ್ ಒಳಗ ಎಲ್ಲರೂ ಸೋಲ್ತಾರ. ಸೋತ್ರನು ಲಾಸ್ಟಿಗೆ ಹೋಗಿ ಅಯ್ಯು ಅಂತಂದ್ರ ಪ್ರತಿ ವರ್ಷ ಅಯ್ಯೂನ ಈಗ ರೇಸ್ ಗೆಲ್ತಿರ್ತಾನು. ಆದ್ರೆ ಈ ಸಲ ಏನಾಕೈತಪ್ಪ ಅಂದ್ರೆ, ಗುಳ್ಳ ಅನ್ನುವಂಥ ಒಬ್ಬ ಹೀರೋನು ಹೀರೋ ಇದ್ದವ ಈಗ ರೇಸನ್ನ ಗೆಲ್ತಾನು. ಇದು ಭೂತಯ್ಯ ಮತ್ತ ಅಯ್ಯೂಗ ಇಬ್ಬರಿಗೆ ಆಗಿ ಬರುದಿಲ್ಲ. ಅಷ್ಟ್ರೊಳಗ ಭೂತಯ್ಯ ಇದ್ದವ ಏನ್ ಮಾಡಿರ್ತಾನಪ್ಪ ಅಂದ್ರ, ಹಂಗ ಅದ ಒಂದ್ ರೇಸ್ನ್ಯಾಗ ಮತ್ತೊಬ್ಬ ಭಾಗವಹಿಸಿದ್ದ ಹೋರಿಗಳನ್ನ ನೋಡಿರ್ತಾನ. ಆ ಹೋರಿಗಳ ಮ್ಯಾಗ ಅಥವಾ ಆ ಎತ್ತುಗಳ ಮ್ಯಾಗ ಭೂತಯ್ಯನ ಕಣ್ ಬೀಳ್ತೈತಿ. ಅದ್ರನ್ನ ಹೇಗಾದ್ರೂ ಮಾಡಿ ತಾನು ವಶಕ್ಕೆ ತಗೋಬೇಕು ಅನ್ನೋ ಪ್ಲಾನಿಂಗ್ ಈಗ ಭೂತಯ್ಯಗೆ ಬರ್ತೈತಿ ಅನ್ನೋದು ನಮ್ಗೆ ತೋರಿಸ್ತಾರೆ. ಮತ್ತೆ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ಹಂಗ ಇಬ್ರು ಹೊಳಿ ಕಡೆ ಮಾ ಭೂತಯ್ಯನ ಮಾಮ ಮತ್ತು ಭೂತಯ್ಯ ಇಬ್ರು ಸೇರಿ ಹೊಂಟಿರ್ತಾರ. ಅವಾಗ ಆ ಒಂದ್ ಹೊಳಿ ಏನಾಗಿರ್ತೈತಿ, ಆ ಹೊಳೆಯ ಒಂದ್ ದಂಡಿಗೆ ಅದಕ್ಕೊಂದು ಭೂತಯ್ಯನ ಕಟ್ಟಿ ಅಂತ ಹೇಳಿ ಒಂದು ಕಟ್ಟಿ ಕಟ್ಟಿಸಿ ನೀರ್ ಈ ಕಡೆ ಹರಿಯಲ್ದಂಗ್ ಮಾಡಿ ಅಲ್ಲೇ ಆ ಹೊಳಿ ಬಾಜುಕನ ಎಷ್ಟೋ ಜ ಎಕರೆ ಜಮೀನುಗಳನ್ನ ತಗೊಂಡಿರ್ತಾನ್ರಿ ಈ ಭೂತಯ್ಯ ಅನ್ನುವಂತವ. ಎಷ್ಟೋ ಎಕರೆ ಜಮೀನುಗಳನ್ನ ವಶ ಮಾಡ್ಕೊಂಡ ನಡಬಾರ್ಕ ಒಂದ್ ಆ ಮನೆ ಕಟ್ಕೊಂಡ ಆ ಒಂದ್ ಜಾಗ ಭೂತಯ್ಯನ ಕೆರೆ ಅಥವಾ ಕಟ್ಟೆ ಅನ್ನೋಕೋತ ಅಲ್ಲಿ ಆ ಒಂದ್ ಜಾಗದಾಗ ಇರ್ತಾನು. ಹಂಗ ಹಿಂಗ್ ಮಾತಾಡ್ಕೋತ ಹೋಗುವಾಗ ಒಬ್ಬ ವ್ಯಕ್ತಿ ಎದುರು ಬರ್ತಾನ್ರಿ. ಆ ಭೂತಯ್ಯನ ಹೊಲ್ದಾಗ ಕೆಲಸ ಮಾಡವ. ಇಲ್ಲಿ ಏನ್ ಹೇಳ್ತಾನ, ಎದ್ರ ಸಂಬಂಧ ಇಷ್ಟ್ ತಡ ಮಾಡಿದಿ ಅಂತ ಭೂತಯ್ಯ ಕೇಳ್ತಾನು. ಅವಾಗ ಆ ವ್ಯಕ್ತಿ ಏನ್ ಹೇಳ್ತಾನು, ನಾನು ಒಬ್ಬ ಹಿಂಗ್ ತೀರ್ಕೊಂಡಿದ್ದ ಅವನನ್ನ ಮುಖ ನೋಡಿ ಬರಾಕ್ ಹೋಗು ಬರೋದ್ರೊಳಗ ಇಟ್ ಲೇಟ್ ಆತಂತ ಹೇಳ್ತಾನು. ಅವಾಗ ಭೂತಯ್ಯಗ ಒಂದ್ ಪ್ಲಾನ್ ಹೊಳಿತೈತಿ. ಅಲ್ಲಿಂದ ಆ ಒಬ್ಬ ತೀರ್ಕೊಂಡಿರ್ತಾನಲ್ಲ ಅಲ್ಲಿಗೆ ಈಗ ಭೂತಯ್ಯ ಬರ್ತಾನ. ಇನ್ನೇನ್ ಆ ಒಬ್ಬ ತೀರ್ಕೊಂಡವನಿಗೆ ಎತ್ಕೊಂಡ ಸ್ಮಶಾನಕ್ಕೆ ಹೋಗ್ಬೇಕು ಅನ್ನೋದ್ರೊಳಗಾಗಿ ಇವು ಬಂದ ಆ ಒಂದು ತೀರ್ಕೊಂಡವನ ಮುಂದೆ ಒಯ್ಯಾಕ್ ಬಿಡುದಿಲ್ಲ. ಯಾಕಂದ್ರ ನನಗ ಕೊಟ್ಟಿರ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿಗಳನ್ನ ನನಗೆ ಕೊಟ್ಟು ಆ ಒಂದು ಹೆಣವನ್ನ ಅಂತ್ಯಕ್ರಿಯೆ ಮಾಡಿ ಅಂತ್ಯಕ್ರಿಯೆ ಮಾಡಕ್ ಹೋಗ್ರಿ ಅಂತ ಹೇಳ್ತಾನ್ರಿ ಈ ಭೂತಯ್ಯ. ಅವಾಗ ಆ ಒಬ್ಬ ವ್ಯಕ್ತಿಯ ಮಗ, ತೀರ್ಕೊಂಡಿದ್ದ ವ್ಯಕ್ತಿಯ ಮಗ ಹೇಳ್ತಾನೋ, ನಮ್ಮ ತಂದೆ ಯಾವತ್ತೂ ನಿನ್ ಜೋಡ ಸಾಲ ಮಾಡಿಲ್ಲ, ನಾ ಕೊಡುದಿಲ್ಲ ಅಂತ ಹೇಳ್ತಾನೋ. ಆದ್ರೂನು ಈ ಒಬ್ಬ ಭೂತಯ್ಯ ಇಲ್ಲಿ ಸಹಿ ಮಾಡ್ಯಾನು ನೋಡತ್ ಹೇಳ್ತಾನ. ಹಿಂಗ ಇಬ್ಬರಿಗೂ ವಾಗ್ವಾದ ನಡೀತೈತಿ. ಈ ಒಬ್ಬ ದೇವಯ್ಯ ಹೋಗಿ ಏನ್ ಮಾಡ್ತಾನಪ್ಪ ಅಂದ್ರ ಸಾಲದ ವಿಚಾರವನ್ನ ಹಿಂದಡ್ಸಿ ನೋಡುನು, ಈಗ ಈ ಒಂದು ಕಾರ್ಯವನ್ನ ಪೂರ್ತಿ ಮಾಡಕ್ ಬಿಡತ್ ಹೇಳ್ತಾನ. ಭೂತಯ್ಯ ಇದಕ್ಕೆ ಕೇಳಂಗಿಲ್ಲ. ಅವಾಗ ಈ ಒಬ್ಬ ದೇವಯ್ಯ ಏನ್ ಮಾಡ್ತಾನಪ್ಪ ಅಂದ್ರ ಅವು ನಾಲ್ಕು ಸಾವಿರ ರೂಪಾಯಿ ಕೊಡ್ಲಿಕ್ಕಂದ್ರ ನಾ ಕೊಡ್ತೀನಿ ಅಂತ ಹೇಳಿ ಒಂದ್ ಪತ್ರದ ಮ್ಯಾಗ ಸಹಿ ಮಾಡ್ತಾನ್ರಿ. ಅವಾಗ ದೇಹವನ್ನ ಅಂತ್ಯಕ್ರಿಯೆಗೆ ಒಯ್ಯಾಕ ಭೂತಯ್ಯ ಬಿಡ್ತಾನು ಅನ್ನೋದು ತೋರಿಸ್ತಾರ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಈಗೇನ್ ಆ ರೇಸ್ನ ಒಳಗ್ ನೋಡಿರ್ತಾನಲ್ಲ ಎತ್ತುಗಳು, ಆ ಎತ್ತುಗಳು ಈಗ ಈ ಒಬ್ಬ ಮನ್ಯಾಗ ಕಾಣ್ತಿರಂಗಿಲ್ಲ. ನಾನು ಎತ್ತುಗಳು ಎಲ್ಲಿ ಹೋದವು ಅಂತ ಹೇಳಿ ಎಲ್ಲಾ ಕಡೆ ಹುಡುಕ್ಯಾಡ್ತಿರ್ತಾನು. ಅವಾಗ ಈ ಒಬ್ಬ ಭೂತಯ್ಯನ ಮಾವನ ಹೋಗಿ ಆ ಒಬ್ಬ ಎತ್ತುಗಳ ಆ ಭೂತಯ್ಯನ ಮಾರ್ಯಾನ ಅಂತ ಹೇಳ್ತಾನು. ಕಳ್ಳತನ ಮಾಡಿ ಎಲ್ಲೇ ಬ್ಯಾರೆ ಕಡೆ ಮಾರ್ಸ್ಯಾನು ಅಂತ ಹೇಳ್ತಾನು. ಈಗ ಏನ್ ಮಾಡ್ತಾನಪ್ಪ ಆ ಒಬ್ಬ ವ್ಯಕ್ತಿ ಇದ್ದವ ಕುಡುಗೋಲ ಅಥವಾ ಮಚ್ಚನ್ನ ತಗೊಂಡ ಆ ಒಬ್ಬ ಇವಂಗ ಭೂತಯ್ಯನ ಮನಿಗೆ ಹೊಕ್ಕಾನು. ನನ್ನ ಎತ್ತುಗಳು ಕೊಡತ್ ಹೇಳ್ತಾನ. ಅವಾಗ ಭೂತಯ್ಯ ಇದ್ದವ ನಾ ನಿನ್ನ ಎತ್ತುಗಳು ನಾ ತಗೊಂಡಿಲ್ಲ ಅಂತ ಹೇಳ್ತಾನ. ಅವಾಗ ಅವನ ಮ್ಯಾಗ ಅಟ್ಯಾಕ್ ಮಾಡಕ್ ಹೊಕ್ಕಾನ್ರಿ. ಅಷ್ಟ್ರೊಳಗ ಭೂತಯ್ಯನ ತೆಕ ಪಿಸ್ತೂಲ್ ಇರ್ತೈತಿ, ಅದನ್ನ ತಗೊಂಡ್ ಹೊಡಿಬೇಕು, ಇನ್ನೇನ್ ಅವನನ್ನ ಹೊಡಿಬೇಕು ಅನ್ನೋದ್ರೊಳಗಾಗಿನ ಅಲ್ಲಿ ಮತ್ತೆ ಏನ್ ಬರ್ತಾನಪ್ಪ ಅಂದ್ರ ಈ ಭೂತಯ್ಯನ ಮಾವ ಬಂದ ಅದನ್ನ ಬಿಡಿಸಿ ಆ ಏನ್ ಎತ್ತುಗಳು ಕಳೆದಿರ್ತಾರಲ್ಲ ಅವನನ್ನ ಅಲ್ಲಿ ಕಳಿಸಿ ಬಿಡ್ತಾನ. ಈಗ ನನ್ನ ಮ್ಯಾಗ ಕೈ ಮಾಡಿದ ಅಂತ ಹೇಳಿ ಭೂತಯ್ಯಗ ಸಿಟ್ಟು ಬರಾಕತ್ತತಿ. ಅಂದ್ರೆ ಯಾರು ನನ್ನ ಮ್ಯಾಗ ಕೈ ಮಾಡಿದ್ದಿಲ್ಲ, ಇವ್ ಒಬ್ಬ ನನ್ನ ಮ್ಯಾಗ ಕೈ ಮಾಡಿದ ಸಿಟ್ಟು ಬಂದ ಈಗ ರಾತ್ರಿ ಇದ್ದಿದ್ದ ಹೋಗಿ ಏನ್ ಮಾಡ್ತಾನಪ್ಪ ಅಂದ್ರ ಆ ಒಬ್ಬ ಏನ್ ಇವನ್ ಮ್ಯಾಗ ಅಟ್ಯಾಕ್ ಮಾಡಾಕ್ ಬಂದಿರ್ತಾನಲ್ಲ ಭೂತಯ್ಯನ ಮ್ಯಾಗ, ಅವನ ಮನಿಗೆ ಅಥವಾ ಗುಡಿಸಲಕ್ಕ ಬೆಂಕಿ ಹಚ್ಚಿ ಬರ್ತಾನ. ಹಿಂಗ ಬರುವಾಗ ತನ್ನ ಮನಿಗೆ ಹೋಗುವಾಗ ತನ್ನ ಮನಿ ಮುಂದನೆ ಆ ಭೂತಯ್ಯಗ ಲಕ್ವ ಹೊಡೆದ ಬೀಳ್ತಾನ್ರಿ ಅಲ್ಲಿ ತೆಳಗ. ಹಂಗ ಈ ಕಡೆ ಊರ್ ಮಂದೆಲ್ಲ ಈ ಗುಡಿಸಲ ಸೋಡು ನೋಡಕ್ ಬಂದ ಈಗ ದೇವಯ್ಯ ಇದ್ದವ ಈ ಒಬ್ಬ ವ್ಯಕ್ತಿನ ಮತ್ತ ತನ್ನ ಮನಿಗೆನ ಕರ್ಕೊಂಡ್ ಹೋಗ್ತಾನ ಅನ್ನೋದು ತೋರಿಸ್ತಾರ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಭೂತಯ್ಯಗ ಲಕ್ವ ಹೊಡೆದ ಬಿದ್ದಿರ್ತಾನ. ಬಿದ್ದಾಗ ಇನ್ನೇನ್ ಅವ ಸಾಯುವ ಹಂತಕ್ಕೆ ಬಂದಿರ್ತಾನ್ರಿ ಭೂತಯ್ಯ. ಸಾಯುವಾಗ ಆ ಅಯ್ಯುಗ ಕೆಲವು ಮಾತುಗಳನ್ನ ಹೇಳ್ತಾನ. ನಮ್ಮ ಊರಾಗ ಎಲ್ಲಾರ ಕಡೆ ನಾ ಸಾಲ ಕೊಟ್ಟ ಎಲ್ಲಾರ ತಕ ವಸೂಲಿ ಮಾಡೇನಿ, ಆದ್ರೆ ನಮ್ಮ ಮನಿ ತಕ ಸಾಲ ತಗೊಳಲ್ದ ಇರೋ ವ್ಯಕ್ತಿ ಒಬ್ಬನೇ ಯಾರಪ್ಪ ಅಂದ್ರೆ ಈ ದೇವಯ್ಯ ಒಬ್ಬ. ಹೆಂಗರೆ ಮಾಡಿ ಆ ಒಬ್ಬ ದೇವಯ್ಯನನ್ನು ಕೂಡ ಅವನ ಮನೆಯನ್ನು ಕೂಡ ನಮ್ಮ ಹೆಸರಿಗೆ ತಗೋ ಅಂತ ಹೇಳ್ತಾನ. ಹಂಗ ಮೊನ್ನೆ ನಾಲ್ಕು ಸಾವಿರ ರೂಪಾಯಿ ಬರೆದು ಕೊಟ್ಟಿದ್ದ ಆ ಕಾಗದ ಪತ್ರ ನನ್ನ ತಕೈತಿ, ಅದಕ್ಕ ಆ ಕಾಗದ ಪತ್ರನ ಇಟ್ಕೊಂಡ ಆ ದೇವಯ್ಯನ ಮನೆಯನ್ನ ನಾವು ಪಡ್ಕೋಬೇಕು ಅಂತ ಹೇಳಿನ ಆ ಒಬ್ಬ ಭೂತಯ್ಯ ಇದ್ದವ ಸಾಯ್ತಾನ. ಊರಾಗ ಎಲ್ಲಾ ಕಡೆ ತಿರುಗಾಡಿ ಬರ್ತಾನ್ರಿ ಅವ್ರ ಮಾವ. ತಿರುಗಾಡಿ ಬಂದ್ರು ಯಾರು ಕೂಡ ನಾಲ್ಕು ಜನನು ಆ ಭೂತಯ್ಯನ ಹೆಣವನ್ನ ಹೊರಾಕ ಯಾರು ಬರಂಗಿಲ್ಲ. ಅವಾಗ ಆ ಒಬ್ಬ ಅಯ್ಯು ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರ ಭೂತಯ್ಯನ ಒಂದ್ ಎತ್ತಿನ ಗಾಡಿಯಾಗ ಹಾಕೊಂಡನ ಊರಾಗ ತಗೊಂಡ್ ಹೋಗ್ತಾರ. ಹಂಗ ಹೋಗುವಾಗ ಊರಾಗಿನ ಜನರೆಲ್ಲ ಇವನಿಗೆ ಶಾಪ ಹಾಕಿರ್ತಾರ ಅನ್ನೋದು ಕೂಡ ಇಲ್ಲಿ ನಮಗೆ ತೋರಿಸ್ತಾರ. ಈಗ ಆ ಒಬ್ಬ ನಾಲ್ಕು ಸಾವಿರ ರೂಪಾಯಿ ಏನ್ ಇಸ್ಕೊಂಡಿದ್ದವನ ಈಗ ಆ ಒಬ್ಬ ಅಯ್ಯೋ ಇದ್ದವ ಅವ್ನ್ ರೊಕ್ಕ ಕೇಳಾಕ ಹೋಗ್ತಾನ. ಅವಾಗ ರೊಕ್ಕ ಕೊಡಂಗಿಲ್ಲ, ನಾ ಕೊಡುದಿಲ್ಲ ಅಂತ ಹೇಳ್ತಾನ. ಯಾಕಂದ್ರೆ ನಿಮ್ ತಂದೆ ಸುಳ್ಳು ಹೇಳಿ ಸಹಿ ಮಾಡ್ಕೊಂಡಿದ್ದು ಸುಳ್ಳಿತ್ತು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನ. ಅವಾಗ ಆ ಒಬ್ಬ ಅಯ್ಯೋ ಇದ್ದವ ಏನ್ ಹೇಳ್ತಾನಪ್ಪ ಅಂದ್ರೆ, ನೀ ಕುಡ್ಲಿಕ್ಕಂದ್ರೆ ಏನಾಯ್ತು, ಆ ದೇವಯ್ಯ ಇದ್ದವ ಸಹಿ ಮಾಡ್ಯಾನು, ಆ ದೇವಯ್ಯ ಕೊಡ್ತಾನು, ಒದ್ದು ವಸೂಲಿ ಮಾಡ್ತೀವಿ ಅಂತ ಹೇಳ್ತಾನು. ಅಷ್ಟ್ರೊಳಗ ಗುಳ್ಳನ್ನು ಕೂಡ ಅಲ್ಲಿ ಪಾಸ್ ಹಾಕಿರ್ತಾನು. ಆ ಒಬ್ಬ ದೇವಯ್ಯ ಅಂದ್ರ ದೇವಯ್ಯ ಗುಳ್ಳನ್ನ ತಂದಿರ್ತಾನು. ತನ್ನ ತಂದೆಗೆ ಬೇಯುವುದನ್ನ ಸಹಿಸಾಕ ಗುಳ್ಳಗಾಗುದಿಲ್ಲ. ಅವಾಗ ಈ ಒಬ್ಬ ಅಯ್ಯನ್ ಮ್ಯಾಗ ಹೋಗಿ ಅವನನ್ನ ಜಗಳ ಹತ್ತತಿ, ಅವ್ನ್ ಸ್ವಲ್ಪ ಹೊಡೆದಾಟ ಆಕತಿ ಅನ್ನೋದು ತೋರಿಸ್ತಾರ. ಅವಾಗ ಸಿಟ್ಟಿಗೆ ಏನ್ ಮಾಡ್ತಾನಪ್ಪ ಅಂದ್ರೆ, ಈ ಒಬ್ಬ ಅಯ್ಯೋ ಇದ್ದವ ನಿನ್ ಮ್ಯಾಗ ಕೋರ್ಟ್ ಕೇಸ್ ಹಾಕ್ತಾನು, ಪೊಲೀಸ್ ಕೇಸ್ ಹಾಕ್ತಾನ ಅಂತ ಹೇಳಿ ಸಿಟ್ಟಿಗೆದ್ದ ಅಲ್ಲಿಂದ ಹೋಗಿಬಿಡ್ತಾನ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ಹೆಂಗಾರೆ ಮಾಡಿ ಆ ಗುಳ್ಳನ ನನ್ನ ಮ್ಯಾಗ ಕೈ ಮಾಡ್ಯಾನಪ್ಪ ಅಂದ್ರೆ ಆ ಗುಳ್ಳನನ್ನ ಅರೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಅಯ್ಯೋ ಇದ್ದವ ಏನ್ ಮಾಡ್ತಾನಂದ್ರೆ ಸ್ಟೇಷನ್ ಕೋರ್ಟಿಗೆ ಕೇಸ್ ಹಾಕಕ್ ಹೋಗಾನು ಈ ಒಂದ್ ಕಾಗದ ಪತ್ರ ಇಟ್ಕೊಂಡ. ಇಲ್ಲಿಗೆ ಬ್ಯಾಡ ಅಂತ ಹೇಳಿ ದೇವಯ್ಯ ಬಂದಿದ್ರು ಆ ದೇವಯ್ಯಗ ಬೇಯನ ಮತ್ತ ಆ ಗುಳ್ಳ ಇದ್ದವ ಇವನನ್ನ ಬಂದ್ ಬಡ್ದಿರ್ತಾನ. ಅವಾಗ ಮತ್ತೆ ಸೃಷ್ಟಿಗೆ ಆ ಕೇಸ್ ಹಾಕಕ್ಕ ಈಗ ಹೋಗಿರ್ತಾನ್ರಿ ಆ ಒಬ್ಬ ಅಯ್ಯೋ ಇದ್ದವ. ಈಗ ಕೇಸ್ ಹಾಕ್ತಾನ. ಕೇಸ್ ಗುಳ್ಳ ಇದ್ದವನು ಕೂಡ ಒಬ್ಬ ಲಾಯರ್ ನಿಟ್ಟ ಅವನು ಕೂಡ ಕೇಸ್ ಹಾಕ್ತಾನ್ರಿ. ಲಾಯರ್ಗಳ ಫೀಸ್ಗಳು ಕೂಡ ಕೊಡ್ ಕೊಡ್ತಿರ್ತಾರೋ ಅವನು ತೋರಿಸ್ತಾರೋ. ಈ ಕಡೆ ಶ್ರೀಮಂತ ಇರೋದ್ರಿಂದ ಅಯ್ಯೋಗ ಯಾವುದೇ ರೀತಿ ತೊಂದರೆ ಬರಂಗಿಲ್ಲ. ಅವನು ಸರಳವಾಗಿ ಲಾಯರ್ಗೆ ತನ್ನ ಅವನ ಫೀಸ್ ಕೊಡ್ತಿರ್ತಾನು. ಆದ್ರೆ ಗುಳ್ಳರ ಸ್ವಲ್ಪ ಬಡವ ಇದ್ದ ಬಳಿಕ ಹಂಗ ಏನ್ ಮಾಡ್ತಿರ್ತಾನಪ್ಪ ಅಂದ್ರ ಅಲ್ಲಿ ಮನೆಯ ಒಳಗೆ ಇರುವಂತ ಎಲ್ಲಾ ಬಂಗಾರಗಳನ್ನ ಬಾಂಡೆಗಳನ್ನ ಮಾರಿ ಆ ಒಂದು ಲಾಯರ್ನ ಫೀಸ್ ಕೊಡ್ತಿರ್ತಾನ ಅನ್ನೋದು ತೋರಿಸ್ತಾರ. ಮತ್ತೊಂದ್ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ಈ ಗುಳ್ಳನ ಲಾಯರ್ ಏನಿರ್ತಾನಲ್ಲ ಮೊದಲ ಒಂದ್ ಸಣ್ಣ ಮನೆ ಒಳಗೆ ಇರ್ತಾನು. ಆದ್ರೆ ಈಗ ಲಾಯರ ಬೆಳೆದ ದೊಡ್ಡ ವ್ಯಕ್ತಿ ಆಗಿರ್ತಾನು, ದೊಡ್ಡ ಮನೆಯನ್ನ ಕಟ್ಟಿರ್ತಾನ ಅನ್ನೋದು ತೋರಿಸ್ತಾರು. ಹಂಗ ಈ ಕಡೆ ಈ ಒಬ್ಬ ಗುಳ್ಳ ಇದ್ದವ ತೀರಾ ಬಡವ ಪರಿಸ್ಥಿತಿಗೆ ಬಂದಿರ್ತಾನೋ ಅನ್ನೋದು ಇಲ್ಲಿ ತೋರಿಸ್ತಾರ. ಅಂದ್ರೆ ಈ ಒಂದು ಕೇಸ್ನೊಳಗ ಈ ಒಬ್ಬ ಅಯ್ಯು ಗೆದ್ದ ಆ ಒಂದು ಗುಳ್ಳ ದೇವಯ್ಯ ಅಥವಾ ಗುಳ್ಳನ ಮನೆಯನ್ನ ಹರಾಜ್ ಮಾಡ್ಲಿಕ್ಕೆ ಕೋರ್ಟ್ನಿಂದ ಆಡತಿರ್ತಾನು. ಇದಕ್ಕ ಕೋರ್ಟನ್ನು ಕೂಡ ಸಮ್ಮತಿ ಕೊಟ್ಟಿರ್ತೈತಿ. ಯಾಕಂದ್ರೆ ಸಹಿ ಮಾಡಿರ್ತಾನ್ರಿ ಈ ದೇವಯ್ಯ. ಅದಕ್ಕಾಗಿ ಆ ಕೋರ್ಟ ಮನಿ ಹರಾಜಿಗೆ ಆರ್ಡರ್ ಕೊಟ್ಟ ಬಳಿಕ ಈಗ ಮನನೊಂದು ಏನ್ ಮಾಡ್ತಾನಪ್ಪ ದೇವಯ್ಯ, ಇನ್ನು ನನ್ನ ಮರ್ಯಾದೆ ಎಲ್ಲ ಹೋತು ಅಂತ ತಿಳಿದ ಆ ಅಲ್ಲೇ ಒಂದ್ ಮನಿ ಮುಂದನ ಒಂದ್ ಗಿಡ ಇರ್ತೈತಿ, ಆ ಗಿಡಕ್ಕ ನೇಣ್ ಹಾಕೊಂಡ ಆತ್ಮಹತ್ಯೆಯನ್ನ ಮಾಡ್ಕೋತಾನ್ರಿ. ಅವಾಗ ಇವನ ಅಂತಿಮ ಯಾತ್ರೆಗೆ ಇಡೀ ಊರನ ಜನರು ಎಲ್ಲರೂ ಕೂಡ ಬಂದಿರ್ತಾರ ಅನ್ನೋದು ನಮಗಿಲ್ಲಿ ತೋರಿಸ್ತಾರ. ಯಾಕಂದ್ರ ಆ ಒಬ್ಬ ಭೂತಯ್ಯ ತೀರ್ಕೊಂಡಾಗ ಯಾರು ಕೂಡ ಬಂದಿರಂಗಿಲ್ಲ. ಈಗ ಈ ದೇವಯ್ಯ ತೀರ್ಕೊಂಡ ಬಳಿಕ ಇಡೀ ಊರಿನ ಜನರು ಎಲ್ಲ ಆ ಒಂದು ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಾರೋ ಅನ್ನೋದು ನಮಗ್ ತೋರಿಸ್ತಾರ. ಇನ್ನ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ, ಈ ಒಬ್ಬ ಕುಳ್ಳ ಇದ್ದವ ತನ್ನ ತಂದೆಗೆ ಕಾರಣ ಅಯ್ಯೋನ ಅಂತ ಹೇಳಿ ಗೊತ್ತಾಕತಿ. ಅವಾಗ ಅಲ್ಲೇ ಇದ್ದ ಒಂದ್ ಮಚ್ಚ ಇರ್ತತಿ, ಆ ಮಚ್ಚನ್ನ ಹದನ್ ಮಾಡ್ತಿರ್ತಾನ್ರಿ. ಹದನ್ ಮಾಡುವಾಗ ಹೆಂಡತಿ ಇದ್ದಕ್ಕಿ ಬಂದ್ ಕೇಳ್ತಾಳು, ಯಾಕೆ ಹಿಂಗ್ ಮಾಡಾಕತ್ತೀರಿ ಅಂತ. ಅವಾಗ ಆ ಅಯ್ಯೋನ ಕೊಂದ ನಾ ಜೈಲಿಗೆ ಹೋಗ್ಕೊನು, ನೀವು ಸುಮ್ಕೊಂಡ್ರು ಅಂತ ಹೇಳ್ತಾನು. ಅವಾಗ ಈ ಒಂದ್ ಮಾತ ಎಷ್ಟೋ ತ ಹೆಂಡತಿ ಬ್ಯಾಡ ಅಂತ ಕೇಳಿದ್ರು ಈ ಒಬ್ಬ ಗುಳ್ಳ ಕೇಳಕ್ ತಯಾರಿರಂಗಿಲ್ಲ. ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಅಯ್ಯೂನ್ ಮನಿಗೆ ಬರ್ತಾಳು. ಅಯ್ಯೂನ್ ಮನಿಗೆ ಬಂದ ಈ ಆ ಒಂದು ವಿಚಾರವನ್ನ ಹೇಳ್ತಾನು. ಹಿಂಗ್ ಈ ರೀತಿಯಾಗಿ ನಿಮ್ಮನ್ನ ಕೊಲ್ಬೇಕಂತ ಬರಾಕತ್ತಾರು ನಮ್ಮವ್ರು ಹೇಳಿ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರೆ, ಬರ್ಲಿ ಅತ್ ನಾನು ಕೂಡ ಏನ್ ಕಡಿಮೆ ಇಲ್ಲ ಅಂತ ಹೇಳಿ ತನ್ನ ತೆಕ್ಕಿದಿರುವ ಬಂದೂಕನ್ನು ತಗೋತಾನ. ಅಲ್ಲಿ ಕೂಡ ಈ ಒಂದು ಗುಳ್ಳನ ಹೆಂಡತಿಯ ಮಾತು ಕೇಳಂಗಿಲ್ಲ. ಅವಾಗ ಗುಳ್ಳನ ಹೆಂಡತಿ ಅಲ್ಲಿಂದ ಹೊರಗೆ ಹೋಗಿಬಿಡ್ತಾಳೆ. ಹೊರಗೆ ಹೋಗಿ ಇನ್ನ ಒಬ್ಬ ಅಯ್ಯೋ ಇದ್ದವ ಬಂದೂಕ್ ತಗೊಂಡ ಆ ಒಬ್ಬನ ಅವನನ್ನ ಕೊಲ್ಬೇಕಂತ ಹೇಳಿ ಹೊಂಟಿರ್ತಾನು. ಅವಾಗ ಒಂದ್ ವಿಚಾರ ಏನ್ ಹೇಳ್ತಾಳಪ್ಪ ಅಂದ್ರೆ, ಅಯ್ಯೋನ ಹೆಂಡತಿ, ಇಷ್ಟು ದಿವಸ ನಾವು ಅನ್ಯಾಯ ಮಾಡ್ಕೊತ ಬಂದದೀವಿ, ಇನ್ನ ಅನ್ಯಾಯ ಮಾಡೋದು ಬೇಡ, ಸ್ವಲ್ಪ ಮನವರಿಕೆ ಆಗುವಂತ ಮಾತುಗಳನ್ನ ಈಗ ಅಯ್ಯೂನ ಹೆಂಡತಿ ಹೇಳ್ತಾಳು. ಮತ್ತೊಂದು ವಿಷಯ ಇದ್ರೊಳಗೆ ಏನ್ ಹೇಳ್ತಾಳಪ್ಪ ಅಂದ್ರೆ, ನಮ್ಮ ತಂದೆ ಶ್ರೀಮಂತರು ಅಂದ್ರೆ ಭೂತಯ್ಯ ಶ್ರೀಮಂತ ಇರ್ತಾನ, ಆದ್ರೂನು ಇವನನ್ನ ಅವನ ಅಂತಿಮ ಯಾತ್ರೆಗೆ ಅಥವಾ ಹೆಗಲು ಕೊಡಾಕ ನಾಲ್ಕು ಜನ ಬರಲಿಲ್ಲ. ಅದ ಆ ದೇವಯ್ಯ ತೀರ್ಕೊಂಡಾಗ ಇಡೀ ಊರ್ ಜನರೆಲ್ಲ ಕೂಡ ಅವನ ಅಂತಿಮ ಯಾತ್ರೆ ಮಾಡ್ರು ಅಂತ ಹೇಳ್ತಾನು. ಇದರಿಂದ ಸ್ವಲ್ಪ ಪರಿವರ್ತನೆ ಮನಸ್ಸೊಳಗ ಪರಿವರ್ತನೆ ಆಕೈತ್ರಿ ಆ ಅಯ್ಯುಗ. ಈ ಒಬ್ಬ ಅಯ್ಯುನ ಮನಸ್ಸು ಪರಿವರ್ತನೆ ಆದ ಬಳಿಕ ಹಂಗ ಒಂದು ಹಾದಿ ಹಿಡಿದು ಹೊಂಟಿರ್ತಾನ. ಅವಾಗ ಇಲ್ಲಿ ಮತ್ತೇನ್ ತೋರಿಸ್ತಾರಪ್ಪ ಅಂದ್ರೆ, ಗುಳ್ಳನ ಹೆಂಡತಿ ಅಲ್ಲಿ ಮನಸ್ಸು ಬೇಜಾರಾಗಿ ಬಂದಿರ್ತಾಳು. ಅವಾಗ ಹೊಳಿ ತುಂಬಿರ್ತೈತ್ರಿ. ಅವ ಅಲ್ಲೇ ನಿಂತ ಏನ್ ಮಾಡ್ತಾಳ ಅಂದ್ರೆ, ಹೊಳಿ ಒಳಗಿಂದ ಹಾರಿ ಆ ಹೊಳ್ಯಾಗ ಬೀಳ್ತಾಳು, ಮ್ಯಾಗಿಂದ ಹಾರಿ ಹೊಳ್ಯಾಗ ಬೀಳ್ತಾಳು. ಅವಾಗ ಅಲ್ಲೇ ಕೆಲವು ಜನರು ಇರ್ತಾರ. ಇದ್ದಾರು ನನಗ ಈಸು ಬರಂಗಿಲ್ಲ, ಆದ್ರೆ ಈ ತುಂಬಿದ ಹೊಳ್ಯಾಗ ಹೆಚ್ಚಿಗೆ ಕಾರಣ ಅಂದ್ರೆ ಆ ಅಯ್ಯು ಒಬ್ಬನನ ಅಂತ ಹೇಳ್ತಾರ. ಇಷ್ಟ್ ಹೇಳಿದ ಬಳಿಕ ಅವಾಗ ಕೂಡ ಅಯ್ಯುನ ಅಲ್ಲಿ ಬರ್ತಿರ್ತಾನು. ಬಂದ ಆ ಒಬ್ಬ ಯಾರು ಬಿದ್ದಾರೋ ಅವ್ನ ರಕ್ಷಣೆ ಮಾಡ್ಬೇಕಂತ ಹೇಳಿ ಜಿಗದ ಅದ್ರೊಳಗೆ ಜಿಗಿತಾನ. ಹೊಳ್ಯಾಗ ಜಿಗದ ಆ ಒಬ್ಬ ಗುಳ್ಳನ ಹೆಂಡತಿಯನ್ನ ಕಾಪಾಡ್ತಾನ ಅನ್ನೋದು ಇಲ್ಲಿ ನಮ್ಗೆ ತೋರಿಸ್ತಾನ. ಮತ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ಈ ಗುಳ್ಳನನ್ನ ಬಂಧಿಸಾಕ ಪೊಲೀಸರು ಬಂದಿರ್ತಾರ. ಯಾಕಂದ್ರೆ ಈ ಒಬ್ಬ ಗುಳ್ಳ ಇದ್ದವ ಬೇರೆ ಕಡೆ ಸಾಲ ತಗೊಂಡ ಸಾಲ ತೀರ್ಸಿರಂಗಿಲ್ಲ ಅನ್ನೋ ಒಬ್ಬ ಸೇಟಿನ ಕಡೆ ಗುಳ್ಳ ಇದ್ದವ ಸಾಲ ತಗೊಂಡಿರ್ತಾನ ಅನ್ನೋದು ತೋರಿಸ್ತಾರ. ಇಲ್ಲಿ ಗುಳ್ಳನ ಅರೆಸ್ಟ್ ಮಾಡಾಕ ಈಗ ಬಂದಿರ್ತಾರ. ಅವಾಗ ಅರೆಸ್ಟ್ ಮಾಡ್ಕೊಂಡು ಹೋಗು ಟೈಮ್ದಾಗನ ಈ ಒಬ್ಬ ಅಯ್ಯು ಬಂದ ಅವನ್ನ ಅರೆಸ್ಟ್ ಮಾಡ್ಬೇಡ್ರಿ, ಅವನು ರೊಕ್ಕ ಎಟ್ಟತ್ಲ ಅಟ್ಟ ನಾ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನ. ಅವಾಗ ಗುಳ್ಳ ಇದ್ದವ ಬ್ಯಾಡ ಅಂತ ಹೇಳ್ತಾನ. ಬ್ಯಾಡ ಅಂದ್ರುನು ಅವಾಗ ಈ ಒಬ್ಬ ಅಯ್ಯು ಇದ್ದವ ನನ್ನ ಮನ್ಯಾಗ ದುಡದ ಆ ರೊಕ್ಕವನ್ನ ಮುಟ್ಟಿಸು ಅಂತ ಹೇಳ್ತಾನ. ಈಗ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ, ಆ ಒಬ್ಬ ದುಡ್ಡನ್ನ ಕೊಟ್ಟ ಬಳಿಕ ಇಲ್ಲಿ ಗುಳ್ಳ ಇದ್ದವ ಜೈಲಿಗೆ ಹೋಗುದಿಲ್ಲ. ಹಂಗ ಇನ್ ಮ್ಯಾಗಿಂದ ಗುಳ್ಳನ ಅಂದ್ರ ಅಯ್ಯೂನ ಮನ್ಯಾಗ ಗುಳ್ಳ ಇದ್ದವ ಕೆಲಸ ಮಾಡ್ಬೇಕಾಗಿ ಬರ್ತೈತಿ. ಇನ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ, ಗುಳ್ಳ ಇದ್ದವ ಅಯ್ಯೂನ್ ಮನ್ಯಾಗ ಕಂಟಿನ್ಯೂ ಆಗಿ ಕೆಲಸ ಮಾಡಕ್ ಹತ್ತಾನು. ಎಲ್ಲಾ ರೀತಿ ಕೆಲಸ ಮಾಡಿ ದಿವಸ ಕೆಲಸ ಮಾಡಿ ಆ ಕೊಟ್ಟಿರ್ತ ಕೊಟ್ಟಿರುವಂತ ದುಡ್ಡನ್ನ ಈಗ ಗುಳ್ಳ ಇದ್ದವ ಎಲ್ಲವನ್ನ ಮುಟ್ಟಿಸ್ತಾನ ಅನ್ನೋದು ತೋರಿಸ್ತಾರ. ಹಂಗ ಈಗ ಮತ್ತೊಂದ್ ಏನ್ ವಿಚಾರ ಏನಂತನಪ್ಪ ಅಂದ್ರೆ, ಹೊಲ್ದಾಗ ನಮ್ಮ ಹೊಲ್ದಾಗ ಎಲ್ಲಾ ಕೆಲಸ ಮಾಡ್ಕೋತ ಅದಿ ಅಂದ ಬಳಿಕ ಇಲ್ಲೇ ನೀ ಕೆಲಸ ಮಾಡ್ಕೋತ ಇರೋ ಅಯ್ಯೋ ತಾನು. ಅವಾಗ ಗುಳ್ಳ ಇದ್ದವ ನಾವು ಇರಂಗಿಲ್ಲ ಇಲ್ಲಿ, ನಾ ಹೋಗ್ಬೇಕು, ನಿನ್ ನಾ ನಿನ್ನ ಮ್ಯಾಗ ನಮ್ಮ ತಂದೆನ ಕೊಂದಿರುವಂತ ಒಂದ್ ಒಂದು ಪ್ರತಿಕಾರವನ್ನ ನಾನ್ ನಿನ್ನ ತಗ ತಗೋಬೇಕು, ಅದಕ್ಕೆ ನಾ ಹೊಕ್ಕನ ಅಂತೇಳಿ ಅಲ್ಲಿಂದ ಹೋಗಿಬಿಡ್ತಾನ್ರಿ. ಊರಾಗ ಒಂದು ದೇವಿ ಜಾತ್ರೆ ಮಾಡ್ತಿರ್ತಾರ. ಆ ದೇವಿ ಜಾತ್ರೆ ಒಳಗ ಒಂದು ಕೋನವನ್ನ ಬಲಿ ಕೊಡಾಕತ್ತೇಳಿ ಹೋಗಿರ್ತಾರ. ಅವಾಗ ಈಗ ಏನ್ ಮಾಡ್ತಾನಪ್ಪ ಅಂದ್ರೆ, ಅಯ್ಯೋ ಬಂದ ಆ ಕೋನವನ್ನ ಬಲಿ ಕೊಡಬೇಡ್ರಿ ಅಂತ ಹೇಳಿ ಎಲ್ಲಾ ರೀತಿಯಿಂದ ಮಾತು ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನ್ರಿ. ಅಂದ್ರ ಎಲ್ಲಾರು ಕೂಡ ಬಲಿ ಕೊಡ್ನು ಅಂದಾಗ ಒಬ್ಬನ ಮಾತ ನಾ ಏನ್ ಮಾಡುದು ಅಂತ ಹೇಳಿ ಹೋಗ್ಕನು. ಭೂತಯ್ಯನ ಮಾವ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರೆ, ಹೆಂಗರೆ ಮಾಡಿ ಅವನ ಮ್ಯಾಗ ಅಟ್ಯಾಕ್ ಮಾಡಿಸುವಂಗ ಜನರಿಗೆ ಮನೆ ಪರಿವರ್ತನೆ ಮಾಡ್ಬೇಕಂತ ಹೇಳಿ ಈ ನಮ್ಮ ಜಾತ್ರೆಯನ್ನ ತಡ್ಯಾಕ್ ಬಂದಾನಂದ್ರ ಇವ್ನ್ ಬಿಡಬಾರ್ದು, ಹೋಗಿ ಇವನನ್ನ ಹೊಡಿನು ಬರ್ರಿ ಅಂತ ಹೇಳ್ತಾನ. ಮನ್ಯಾಗ ಸಿಕ್ಕಿರುವಂತ ವಸ್ತುಗಳನ್ನೆಲ್ಲವನ್ನ ತಗೊಂಡ ಅವ್ನ್ ತುಡುಗ್ ಮಾಡ್ನು ಬರ್ರಿ ಅಂತ ಹೇಳಿ ಭೂತಯ್ಯನ ಮಾವ ಪರಿ ಮನಸ್ಸು ಪರಿವರ್ತನೆ ಮಾಡಿದ ಬಳಿಕ ಸಿಟ್ಟಿಗೆ ಎದ್ದಿದ್ದ ಜನ ಏನ್ ಮಾಡ್ತಾರ ಅಂದ್ರೆ ಎಲ್ಲರೂ ಸೇರಿ ಭೂತಯ್ಯನ ಮನೆಗೆ ಹೋಗ್ತಾರ. ಹಂಗ ಈ ಕಡೆ ಅಯ್ಯೂನ್ ಮನಿಗೆ ಬಂದ ಬಳಿಕ ಅಯ್ಯು ಇದ್ದವ ತನ್ನ ಹೆಂಡತಿ ಮಕ್ಕಳ ಜೊತೆಗೆ ಮಲಗಿರ್ತಾನ. ಮಲ್ಕೊಂಡಾಗ ರಾತ್ರಿ ಬಂದ್ ಬಾಗ್ಲ ಬಡಿತಾರೋ, ಎದ್ದು ನೋಡ್ತಾನೋ, ಎಲ್ಲಾ ಊರಿನ ಜನರು ಬಂದಿರ್ತಾರೋ. ಹಂಗ ಆ ಒಬ್ಬ ಭೂತಯ್ಯನ ಮಾವನು ಕೂಡ ಬಂದಾನ ಅಂತ ಹೇಳಿ ನಮಗೆ ಇಲ್ಲಿ ತೋರ್ಸ್. ಇಷ್ಟು ಎಲ್ಲಾ ಜನರು ಬಂದ್ ಏನ್ ಮಾಡ್ತಾರಪ್ಪ ಅಂದ್ರೆ ಅಲ್ಲಿದ್ದ ವಸ್ತುಗಳನ್ನೆಲ್ಲಾ ದೋಚ್ಕೋತಾರ್ರಿ. ರೊಕ್ಕ ರೂಪಾಯಿಗಳನ್ನ ಬಾಂಡೆಗಳನ್ನ ಎಲ್ಲಾ ಏನೂ ಬಿಡಲ್ದಂಗ ಆ ಮನಿ ಒಳಗಿಂದ ಎಲ್ಲಾ ಸಾಮಾನುಗಳನ್ನ ಕಳ್ತನ ಮಾಡ್ಕೊಂಡ ಹೊರ ಹೋಗ್ಬಿಡ್ತಾರಪ್ಪ. ಅಂದ್ರೆ ಎಲ್ಲಾರು ಕಳ್ತನ ಮಾಡುವಾಗನು ಅಯ್ಯೋ ಏನೂ ಮಾಡ್ತಿರಂಗಿಲ್ಲ. ಅವಾಗ ಸುಮ್ ನೋಡ್ಕೋತ ನಿಂತ್ ಬಿಟ್ಟಿರ್ತಾನ. ಇದು ಎಲ್ಲಾ ಆಗಿ ಎಲ್ಲಾ ಜನ ಅಲ್ಲಿಂದ ಹೋದ ಬಳಕ ಆ ಒಬ್ಬ ಭೂತಯ್ಯ ಇದ್ದವ ತನ್ನ ಹೋರಿಗಳನ್ನ ತಗೊಂಡ ಮಾರಿ ಕದ್ದು ಮಾರಿ ತನ್ನ ಗುಡಿಸಲಕ್ಕೆ ಬೇನ್ ಬೆಂಕಿ ಹಚ್ಚಿರ್ತಾನ್ರಿ. ಆ ವ್ಯಕ್ತಿನೂ ಈಗ ಅಲ್ಲಿರ್ತಾನ.
ನನ್ನ ಮನೆಗೆ ನನ್ನ ಗುಡಿಸಲ್ಕ್ ಬೆಂಕಿ ಹಚ್ಚಿದ ಅಂತ ಹೇಳಿ ಅಲ್ಲಿ ಚಿಮೆಯನ್ನ ಗೊಜ್ಜಿ ಆ ಮನೆಗೂ ಕೂಡ ಬೆಂಕಿ ಹಚ್ಚಿಬಿಡ್ತಾನ್ರಿ ಆ ವ್ಯಕ್ತಿ. ಈಗ ಆ ಮನಿ ಪೂರ್ತಿಯಾಗಿ ಸುಟ್ಟು ಹೋಗ್ಬಿಡ್ತೈತಿ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಅಯ್ಯನ್ ಮನಿಗೆ ಬೆಂಕಿ ಹಚ್ಚಿದ ಬಳಿಕ ಅಯ್ಯು ಮತ್ತ ಮತ್ತೊಬ್ಬರು ಸೇರಿ ಆ ಒಂದ ಕೆರೆ ಕಟ್ಟಿ ಅಂದ್ರೆ ಭೂತಯ್ಯನ ಕಟ್ಟಿ ಹೊಳಿ ಬಾಜು ಏನೋ ಒಂದ್ ಮನಿ ಇರ್ತೈತಿ, ಆ ಮನ್ಯಾಗ ಹೋಗಿರ್ತಾರ. ಮುಂಜಾನೆ ಆಕತಿ. ಮುಂಜಾನೆ ಆದ ಬಳಿಕ ಪೊಲೀಸರು ಬರ್ತಾರ. ಪೊಲೀಸರಿಗೆ ಗೊತ್ತಿರ್ತತಿ ಇವರೇ ಎಲ್ಲಾರು ಹಳ್ಳಿ ಜನರೇ ಸೇರಿ ಆ ಒಂದ್ ಮನಿಗೆ ಬೆಂಕಿ ಹಚ್ಚಿರ್ತಾರ ಅನ್ನೋದು. ಯಾರ್ ಹಚ್ಚಾರೋ ಹೇಳ್ರಿ, ಇಲ್ಲಾಂದ್ರ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ನಾವು ಅಂತ ಹೇಳ್ತಾರ. ಅವಾಗ ಈ ಒಬ್ಬ ಭೂತಯ್ಯ ಇದ್ದವ ಏನ್ ಹೇಳ್ತಾನಪ್ಪ ಅಂದ್ರೆ ಯಾರೂ ಕೂಡ ಬೆಂಕಿ ಹಚ್ಚಿಲ್ಲ, ಆಳ ಮೇವು ಹಾಕಿ ಬರಕ್ ಹೋದಾಗ ಲಾಟನ ಅಲ್ಲೇ ಇಟ್ಟು ಬಂದಿದ್ದ, ಅದಕ್ಕ ಆ ಒಂದು ಎತ್ತಿಗೆ ಕಾಲಿಗೆ ಬಡದ ಲಾಟನ ಬಿದ್ದ ಮನಿಗೆಲ್ಲ ಬೆಂಕಿ ಹತ್ತಿದೆ ಅಂತ ಹೇಳ್ತಾನ. ಅವಾಗ ಪೊಲೀಸನು ಕೂಡ ನೀವೇ ಬ್ಯಾಡತ್ತೀರಿ ಅಂದ್ರೆ ನಾ ಯಾವುದೇ ರೀತಿ ಏನು ಮಾಡಂಗಿಲ್ಲ ಅಂತ ಇಲ್ಲಿ ಹೋಗ್ಬಿಡ್ತಾನ. ಯಾರನ್ನೂ ನಮ್ನ ಹಿಡಿದು ಕೊಟ್ಟಿಲ್ಲ ಅಂತ ಹೇಳಿ ಊರಾನ್ ಜನರ ಮನಸ್ಸಿನೊಳಗು ಸ್ವಲ್ಪ ಈಗ ಆ ಅಯ್ಯೂನ್ ಮ್ಯಾಗ ಕನಿಕರ ಬರಾಕತ್ತತಿ. ಅಷ್ಟ್ರೊಳಗ ಈ ಒಬ್ಬ ಯಾರಿಗೂ ಆರಾಮಿಲ್ಲ ಅಂತ ಹೇಳಿ ಆ ಒಬ್ಬ ಅಯ್ಯೂಗ ಒಂದ್ ಟೆಲಿಗ್ರಾಮ್ ಬಂದಿರ್ತತಿ. ಅಲ್ಲಿಂದ ತಕ್ಷಣನೇ ಏನ್ ಮಾಡ್ತಾನಪ್ಪ ಅಂದ್ರ ಆ ಯಾರಿಗೆ ಆರಾಮಿಲ್ಲ ಅವ್ರನ್ನ ನೋಡಾಕ ಪ್ಯಾಟಿಗೆ ಹೋಗ್ಬಿಡ್ತಾನ. ಆ ಕಡೆ ಹೋಗಿದ್ದ ತಡ ರಾತ್ರಿ ಏನಾಕತಿ, ಮಳೆ ಬಾಳ ಬರಾಕತ್ತತಿ. ಮಳಿ ಬರೋದ್ರಿಂದ ಆ ಒಂದು ಭೂತಯ್ಯನ ಕಟ್ಟೆ ಏನ್ ಇವ್ರ ಮನಿ ಇರ್ತೈತಲ್ಲ ಭೂತಯ್ಯನ ಮನಿ ಹೊಳೆ ದಂಡಿಗೆ ಆ ಒಂದು ಕಟ್ಟೆ ಹೊಡಿತಂದ್ರೆ ಇವ್ರೆಲ್ಲಾ ಕಡೆ ಹೊಳೆ ಬರ್ತೈತಿ ಅನ್ನೋ ತೋರ್ಸ್ತಾರ. ಅವಾಗ ಹಿಂಗ ಗುಳ್ಳ ಮತ್ತು ಗುಳ್ಳ ಹೆಂಡತಿ ಮನಿ ಒಳಗ್ ಕೂತಾಗ ಮಾತುಕತೆ ಒಳಗೆ ಏನ್ ಹೊಡ್ತೈತಪ್ಪ ಅಂದ್ರೆ ಈ ಒಂದು ಜಾಗದಾಗ ಅಂದ್ರೆ ಈ ರೀತಿ ಮಳಿ ಬರೋದ್ ನೋಡ್ರ ಆ ಭೂತಯ್ಯನ ಕಟ್ಟೆ ಹೊಡೆದಿರ್ಬೇಕು ಅಂತ ಹೇಳ್ತಾನ. ಅವಾಗ ತನ್ನ ಗುಳ್ಳನ ಹೆಂಡತಿ ಏನ್ ಹೇಳ್ತಾಳಪ್ಪ ಅಂದ್ರೆ ಹಿಂಗ್ ಹೊಡಿತಂದ್ರ ಆ ಒಬ್ಬ ಅಯ್ಯೂನ ಹೆಂಡತಿ ಮಕ್ಕಳು ಈಗ ಅದ ಒಂದ್ ಮನಿ ಒಳಗ ಅದಾರು ಅಂತ ಹೇಳ್ತಾನ. ಅಷ್ಟ್ರೊಳಗ ಗುಳ್ಳ ಇದ್ದವ ಅವ ಅವ್ರನ್ನೆಲ್ಲ ರಕ್ಷಣೆ ಮಾಡ್ಬೇಕಂತ ಹೇಳ್ತಾನ. ಇಲ್ಲಿ ಏನ್ ಗೊತ್ತಾಕತ್ತಪ್ಪ ಅಂದ್ರ ಆ ಮನಿ ಎಲ್ಲಾ ಕೂಡ ಪೂರ್ತಿಯಾಗಿ ಮುಳುಗಿರ್ತೈತಿ ಅನ್ನೋದು ತೋರಿಸ್ತಾರ. ಹಂಗ ಒಂದ್ ಈ ಗುಳ್ಳಗ ಈಸ್ ಬರ್ತಿರ್ಲಿಕ್ಕಂದ್ರುನು ಒಂದ್ ನಾವನ್ನ ತಗೊಂಡ ಆ ಒಬ್ಬ ಗುಳ್ಳ ಅಯ್ಯೂನ ಹೆಂಡತಿ ಮಕ್ಕಳನ್ನ ಹೋಗಿ ಕರ್ಕೊಂಡ್ ಬರ್ತಾನು. ಇವ್ರನ್ನ ಪಾರ್ ಮಾಡ್ಕೊಂಡ್ ಬರೋದ್ರೊಳಗಾಗಿ ಅಯ್ಯೂನು ಕೂಡ ಬಂದಿರ್ತಾನ್ರಿ. ಇಲ್ಲಿ ಬಂದ ಏನ್ ಹೇಳ್ತಾನಪ್ಪ ಅಂದ್ರೆ ನನ್ನ ಅವತ್ ನಾ ನಿನ್ನ ಹೆಂಡತಿ ರಕ್ಷಣೆ ಮಾಡಿನಿ, ಇವತ್ತು ನೀ ನನ್ನ ಹೆಂಡತಿ ಮಕ್ಕಳ ರಕ್ಷಣೆ ಮಾಡಿದಿ, ನಿನಗ ಧನ್ಯವಾದ ಅಂತ ಹೇಳ್ತಾನು. ಈಗ ಅಯ್ಯು ಇದ್ದವ ಸಂಪೂರ್ಣವಾಗಿ ಬದಲಾಗ್ಯಾನು. ಭೂತಯ್ಯ ಅಂದ್ರೆ ಅವ್ರ ತಂದೆ ತರ ಇಲ್ಲ ಅನ್ನೋದು ಹಳ್ಳಿ ಜನರಿಗೆಲ್ಲ ಗೊತ್ತಾಕತಿ. ಎಲ್ಲರೂ ಮನಸ್ಸು ಪರಿವರ್ತನೆ ಆಗಿ ಏನ್ ಕಳ್ಳತನ ಮಾಡಿರ್ತಾರಲ್ಲ ರಾತ್ರಿ, ಆ ಕಳ್ಳತನ ಮಾಡಿದ ಅಷ್ಟು ಸಾಮಾನುಗಳಂತಂದ ಅಯ್ಯೂನ್ ಕೊಡ್ತಾರ. ಅಯ್ಯು ಕೊಟ್ರು ಅಯ್ಯು ಏನ್ ಹೇಳ್ತಾನಪ್ಪ ಅಂದ್ರೆ ಈ ಒಂದ್ ಸಾಮಾನೆಲ್ಲ ನಿಮ್ದ ಇತ್ತು, ನಿಮಗೆ ಸೇರ್ಬೇಕು, ನೀವೇ ಇಟ್ಕೋರಿ, ಏನು ಹೊಳೆ ಕೊಡ್ಬೇಡ್ರಿ, ನಾನು ಕೂಡ ಈ ಹಳ್ಳಿ ಒಳಗ ಒಬ್ಬ ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕ್ತೀನಿ ಅಂತ ಹೇಳ್ತಾನ. ಹೇಳಿ ಇನ್ಮ್ಯಾಗ ಎಲ್ಲರೂ ಸೇರಿ ಒಂದ್ ಹಾಕಾರ್ರಿ. ಒಂದಾಗಿ ಆ ಊರ ಜಾತ್ರೆ ಏನ್ ನಿಂತಿರ್ತೈತಿ ಅವಾಗ ಅಯ್ಯೂನು ಸೇರಿ ಆ ಒಂದ್ ಜಾತ್ರೆ ಒಳಗೆ ಸೇರಿ ಆ ಒಂದು ಊರ್ ಜಾತ್ರೆ ಮಾಡ್ತಾರ ಅನ್ನೋದು ಇಲ್ಲಿ ನಮ್ಗೆ ತೋರಿಸ್ತಾರ. ಇಲ್ಲಿಗೆ ಮೂವಿ ಮುಗಿತೈತಿ. ಹಂಗ ಮತ್ ಮುಂದಿನ ರವಿವಾರ ಮತ್ತೊಂದು ಮೂವಿ ಜೊತೆಗೆ ಮತ್ತೆ ಹಾಜರಿರ್ತೀನಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ಕೊರಿ, Kiran Kannada story YouTube channel ಮತ್ತು ಫೇಸ್ಬುಕ್ ಪೇಜನ್ನ ಫಾಲೋ ಮಾಡ್ಕೊರಿ. ಧನ್ಯವಾದ.